ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಕಟ್ಟಿರುವಂಥ ಈ ಮನೆಯ ವಿಶಾಲವಾದ ಹಾಲ್ ತೋರಿಸ್ತಾ ಇದ್ದೀನಿ, ಬನ್ನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಹಾಲಲ್ಲಿ ದೊಡ್ಡ ದೊಡ್ಡ ವಿಂಡೋಸ್ ಇದೆ, ಸ್ಟೇರ್ ಕೇಸ್ ಇದೆ, ಡಬಲ್ ಹೈಟ್ ಸೀಲಿಂಗ್ ಇದೆ, ಐಲ್ಯಾಂಡ್ ಫಾಲ್ ಸೀಲಿಂಗ್ ಇದೆ. ಇದೆಲ್ಲ ನಿಮಗೆ ಆರುನೂರು ಅಡಿ ಜಾಗದಲ್ಲಿದೆ. ಇದೇ ರೀತಿ ಲಕ್ಸುರಿ ಮನೆನ ಕಡಿಮೆ ಬಜೆಟಲ್ಲಿ ನಾವು ನಿಮಗೆ ಕಟ್ಕೊಡ್ತೀವಿ. ನಿಮ್ಮನೆ ಕನ್ಸ್ಟ್ರಕ್ಷನ್ ನಮಗೆ ಕೊಟ್ಟರೆ ಆನ್ ಟೈಮ್ ಡೆಲಿವರಿಯೊಂದಿಗೆ ಒಂದು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಮನೆ ನಿಮ್ದಾಗುತ್ತೆ. ಟಾಯ್ಲೆಟ್ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದೇ ಟಾಯ್ಲೆಟ್ ಬಂದು ಹಿಡನ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಹಿಡನ್ ವಾರ್ಡ್ರೋಬ್ ಜೊತೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೂಡ ನಾವು ಇಲ್ಲಿ ಪ್ಲೇಸ್ ಮಾಡಿದ್ದೀವಿ. ನೀವು ನೋಡ್ಬೋದು, ವಾರ್ಡ್ರೋಬ್ ಕೂಡ ಇದೆ, ಅದ್ರ ಜೊತೆಗೆ ಒಂದು ಟಾಯ್ಲೆಟ್ ಕೂಡ ಇದೆ. ನೀವು ಇಲ್ಲೇನು ನೋಡ್ತಿದ್ದೀರಾ ಅಂತಂದರೆ ಒಂದು ಸಿಟ್ಔಟ್ ಏರಿಯಾ. ಇದು almost eight feet by eight feet area ಇದೆ. ಒಂದು ಎಕ್ಸ್ಟರ್ನಲ್ ಸಿಟ್ಔಟ್ ಏರಿಯಾ. ಸಂಜೆ ಹೊತ್ತು ಕೂತ್ಕೊಂಡು ಕಾಫಿ ಕುಡಿಯೋದಕ್ಕೋ, ಬೆಳಿಗ್ಗೆ ಹೊತ್ತು ಕೂತ್ಕೊಂಡು ಪೇಪರ್ ಓದೋದಕ್ಕೋ, ಏನಕ್ಕಾದ್ರೂ ಒಂದು ಯೂಸ್ ಆಗುತ್ತೆ. ಪ್ರತಿಯೊಂದು ಸೈಟಲ್ಲೂ ನಿಮಗೆ ಅದ್ಭುತವಾದ ಮನೆ. ಇವತ್ತು ಏನು ನೀವು ಬಿಲ್ಡಿಂಗ್ ನೋಡಿದ್ದೀರಾ, ಅದೇ ಕ್ವಾಲಿಟಿ ಆಫ್ ಕನ್ಸ್ಟ್ರಕ್ಷನ್ನು ನಮ್ಮ ಗೃಹ ಕಂಪ್ನಿ ಕಡೆಯಿಂದ ನಿಮಗೆ ನಾವು ಮಾಡ್ಕೊಡ್ತೀವಿ. ನಮಸ್ಕಾರ, ನನ್ನ ಹೆಸರು ಅನಿಲ್ ಅರಸ್ ಅಂತ. ನಾನು ಗೃಹ ಕಂಪನಿ ವತಿಯಿಂದ ಮಾತಾಡ್ತಾ ಇದ್ದೀನಿ. Gruha is a construction and interior company. Almost six years of experience ಇದೆ. ಆ್ಯಂಡ್ ಬೇಸಿಕ್ಲಿ ನಾವು ಕರ್ನಾಟಕದಾದ್ಯಂತ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀವಿ. ನಾವು ಇವತ್ತು ಬಂದಿರೋದು ಆ, ವಿಶ್ವೇಶ್ವರಯ್ಯ Layout seventh block, east facing residential building ನೋಡೋಣ ಅಂತ. ನೀವು ಫ್ರಂಟ್ ಎಲಿವೇಶನಿಂದ ಹೋಗ್ಬಿಡೋಣ. ನೀವು ನೋಡ್ಬೋದು, ನನ್ನ ಬಲಭಾಗಕ್ಕೆ ಫ್ರಂಟ್ ಎಲಿವೇಶನಲ್ಲಿ ಅಗ್ನಿಮೂಲೆ ಇದೆ. ಅಗ್ನಿಮೂಲೆನ ಕಟ್ ಮಾಡಿ ನಾವು ಸ್ಟೋನ್ ಕ್ರೀಟ್ ಅಂತ ವರ್ಕ್ ಮಾಡಿದ್ದೀವಿ. ಬೇಸಿಕ್ಲಿ ಇದು ಎಲ್ಲೂ ಮಾಡಿಲ್ಲ. ಯೂಶಲಿ ನಾವು ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ದೀವಿ. ತುಂಬ ಔಟ್ಪುಟ್ ಚೆನ್ನಾಗಿ ಬಂದಿದೆ. ಅದ್ರ ಜೊತೆ ನೀವು ನೋಡ್ಬೋದು, ಫ್ರಂಟಿಗೆ H P L sheets use ಮಾಡಿ ಎಲಿವೇಷನ್ಗೆ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಈ ಎಚ್ ಪಿ ಎಲ್ ಶೀಟು ನಿಮಗೆ ಅನ್ಇವನ್ ಸೈಜಲ್ಲಿದೆ. ಒಂದು ದೊಡ್ಡದು, ಒಂದು ಚಿಕ್ಕದಿರುತ್ತೆ. ಇದು ನಿಮ್ಗೆ ಏನು ಮಾಡುತ್ತೆ ಅಂತಂದರೆ ಆ ಲುಕ್ನ ಎನ್ಹಾನ್ಸ್ ಮಾಡುತ್ತೆ. ಹಾಗೆ ನಾವು ಮುಂದೆ ಹೋಗ್ತಾ ಬರ್ತಾ ಅಂದರೆ ಮೇಜರಾಗಿ ಮನೆಗೆ ಗೇಟ್ ಬೇಕಾಗುತ್ತಲ್ಲ, ಗೇಟಿಗೆ ನಾವೇನು ಮಾಡಿದ್ದೀವಿ ಅಂತಂದರೆ ಸ್ಲೈಡಿಂಗ್ ಗೇಟ್ ಕೊಟ್ಟಿದ್ದೀವಿ. ಆ್ಯಂಡ್ ಆ್ಯಸ್ ಆಫ್ now ಇದು ಸ್ಲೈಡಿಂಗ್ ಇದೆ, ಬಟ್ ಫ್ಯೂಚರಲ್ಲಿ ನಾವು ಮೋಟರೈಸ್ಡ್ ಮಾಡ್ಕೋಬೋದು. ವೆಂಟ್ ನಾವು ಖಂಡಿತವಾಗ್ಲೂ ಕೊಟ್ಟಿದ್ದೀವಿ. ಆ್ಯಂಡ್ ಮ್ಯಾನ್ ಮೂವ್ಮೆಂಟ್ ಗೇಟ್ ಕೂಡ ಇದೆ. ಯೂಶಲಾಗಿ ಯಾವಾಗಲೂ ದೊಡ್ಡ ಗೇಟ್ ಯೂಸ್ ಮಾಡೋಕ್ಕಾಗಲ್ಲ ಅಂತ ಚಿಕ್ಕ ಗೇಟ್, ಮ್ಯಾನ್ ಮೂವ್ಮೆಂಟ್ ಗೇಟ್ ಮಾತ್ರ ಕೊಟ್ಟಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ.
ಅದೇ ರಿಮೋಟ್ ಕಂಟ್ರೋಲ್ ಇರುತ್ತಾ ಸರ್ ಇದು?
ಹಾಂ, ಖಂಡಿತ. ರಿಮೋಟ್ ಕಂಟ್ರೋಲ್ಗೆ ವೆಂಟ್ ಇದೆ ನಮ್ಮದು. ಆ್ಯಸ್ ಆಫ್ now ಇವಾಗ ಸ್ಲೈಡಿಂಗ್ ಇದೆ. ಹಾಗೆ ನೀವು ಒಳಗಡೆ ಬರ್ತಾ ನೋಡ್ತಾ ಇದ್ದೀರಾ, ಆ ಗ್ರೌಂಡ್ ಲೆವೆಲ್ ವೇರಿ ಇರೋದ್ರಿಂದ ನಾವೇನು ಮಾಡಿದ್ದೀವಿ ಅಂದರೆ ಡಬಲ್ ರ್ಯಾಂಪ್ ಅನ್ನೋ ಕಾನ್ಸೆಪ್ಟ್ ಮಾಡಿಕೊಂಡು ಈ ಪ್ಲಿಂತ್ನ ಡೌನ್ ಮಾಡಿಕೊಂಡು ಮತ್ತು ಈ ಪ್ಲಿಂತ್ನ ಹೈಟ್ ಮಾಡ್ಕೊಂಡಿದ್ದೀವಿ. ಸೊ ನೀವು ನೋಡ್ಬೋದು, ಗ್ರನೈಟಲ್ಲಿ ನಾವು ಈಗ ರ್ಯಾಂಪ್ಗೆ ಲೇಯಿಂಗ್ ಮಾಡಿದ್ದೀವಿ. ಯಾಕಂದರೆ ನಿಮಗೆ ಕಾರ್ ಹತ್ತೋದಕ್ಕಾಗಲಿ ಇಳಿಯೋದಕ್ಕಾಗಲಿ ನಾನ್ ಸ್ಕಿಡಿಂಗ್ ಥರ ಆ್ಯಕ್ಟ್ ಆಗುತ್ತೆ. ಆ್ಯಂಡ್ ನೀವು ನೋಡ್ಬೋದು, ಆಲ್ಮೋಸ್ಟ್ ಈ ಏರಿಯಾ ಬಂದು ಒಂದು ಫಾರ್ಟಿ ಫಿಫ್ಟಿ ಸೈಟಲ್ಲಿ ನಿಮಗೆ ಸಾವಿರದ ನೂರು ಅಡಿಯಷ್ಟು, ಎಷ್ಟು ಹೇಳಿ, ಸಾವಿರದ ನೂರು ಅಡಿಯಷ್ಟು ಪಾರ್ಕಿಂಗ್ ಸ್ಪೇಸ್ ವಿಶಾಲವಾಗಿ ಕೊಟ್ಟಿದ್ದೀವಿ. ಸಾವಿರದ ನೂರ ಅಡಿ ಪಾರ್ಕಿಂಗ್ ಜೊತೆಗೆ ನಿಮಗೆ ನಾವು ಗ್ರೌಂಡ್ ಫ್ಲೋರಲ್ಲಿ ಒಂದು ಆಫೀಸ್ ಸ್ಪೇಸ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಅದ್ರ ಜೊತೆ ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿದ್ದೀವಿ. ಇದರಲ್ಲಿ ನೀವು ಫ್ಲೋರಿಂಗ್ ನೋಡ್ಬೋದು, smart marble grey colour use ಮಾಡಿದ್ದೀವಿ. ಆ್ಯಂಡ್ ಆಫೀಸ್ ಡೆಸ್ಕ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಕುಬೇರ್ ಮೂಲೆಯಲ್ಲಿ ಯಾವತ್ತೂ ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ಒಂದು ವಾರ್ಡ್ರೋಬ್ ಕೂಡ ಮಾಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ನಾವು ಹಾಗೆ ಬರ್ತಾ ಒಂದು ಕಾಮನ್ ರೆಸ್ಟ್ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಯೂಶಲಿ ಎಲ್ಲರೂ ಕೇಳ್ತಾರೆ, ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗಲ್ಲಿ ಒಂದು ರೆಸ್ಟ್ ರೂಮ್ ಇದ್ದರೆ ತುಂಬ ಒಳ್ಳೇದು ಅಂತ. ಅದೇ ರೀಸನ್ಗೋಸ್ಕರ ಒಂದು ಪಾರ್ಕಿಂಗು. ಆ್ಯಂಡ್ ನಾವು ಯಾವುದೇ ಟಾಯ್ಲೆಟ್ ಮಾಡಿದ್ರು ಮಿನಿಮಮ್ ಟೆನ್ ಫೀಟ್ ಟೈಲ್ ಮಾಡ್ತೀವಿ. ಅಪ್ ಟು ಸೀಲಿಂಗ್ವರೆಗೂ ನಾವು ಟೈಲಿಂಗ್ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಇದು ಸ್ಪೆಷಲ್ ಸ್ಪೆಷಲ್ ಡೋರ್. ಈ ಡೋರ್ ವಿಶೇಷತೆ ಏನು ಅಂತಂದರೆ ನಿಮಗೆ ಯೂಶಲಿ ಎಲ್ಲ ಡಬ್ಲ್ಯೂ ಪಿ ಸಿ ಯೂಸ್ ಮಾಡ್ತಾರೆ. ಡಬ್ಲ್ಯೂ ಪಿ ಸಿಲಿ ನಾವು ವಿತ್ ವುಡನ್ ಟೆಕ್ಸ್ಚರ್ ತೊಗೊಂಬಂದು ಪ್ಲೇಸ್ ಮಾಡಿದ್ದೀವಿ ಇಲ್ಲಿ. ಇದು ನಿಮಗೆ ಪಾರ್ಕಿಂಗಲ್ಲಿ ಲುಕ್ನ ಎನ್ಹಾನ್ಸ್ ಮಾಡ್ತಾ ಇದೆ. ಸೊ ದೊಡ್ಡ ದೊಡ್ಡ ಮನೆಯಲ್ಲಿ, ಚಿಕ್ಕ ಚಿಕ್ಕ ಮನೇಲಿ ಯಾರೇ ಆದರೂ ಎಲ್ಲರಿಗೂ ಬೇಕಾಗಿರೋದೇನು ಲಿಫ್ಟ್ ಯೂಸೇಜ್ ಹೇಗಿದೆ, ಹೇಗೆ ಮಾಡಬೇಕು ಅನ್ನೋದು. ಸೊ ನಾವು ಲಿಫ್ಟ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ನಮ್ಮ ಹತ್ರ ಎಲ್ಲ ಥರದ ಮ್ಯಾನುಫ್ಯಾಕ್ಚರ್ಸು, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಯವರು ಅಟ್ಯಾಚ್ ಆಗಿರೋದ್ರಿಂದ ನಿಮಗೆ ಲಿಫ್ಟ್ ಕೂಡ ನಾವೇ ಪ್ರೊವೈಡ್ ಮಾಡಿಕೊಡ್ತೀವಿ ವಿತ್ your basic cost. ನಿಮ್ಮ ಬೇಸಿಕ್ ಕಾಸ್ಟ್ ಎಷ್ಟಿದೆ ಆ ಬೇಸಿಕ್ ಕಾಸ್ಟಲ್ಲೇ ನಾವು ಕೂಡ ನಿಮಗೆ ಲಿಫ್ಟ್ ಪ್ರೊವೈಡ್ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಮೇಜರಾಗಿ ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಇದೆ. ಆಲ್ರೆಡಿ ಆಕ್ಯುಪೈ ಆಗಿರೋದ್ರಿಂದ ನಾವು ಅದನ್ನು ತೋರ್ಸೋಕ್ಕಾಗ್ತಿಲ್ಲ. ಬಟ್ ಅದಾದ ಅದ್ರ ಜೊತೆಗೆ ಒಂದು ಮೀಟ್ರ್ ಬಾಕ್ಸ್. ನೆಕ್ಸ್ಟ್ ನೋಡೋದಾದರೆ ನಾವು ಆ, ಮೇಲಕ್ಕೆ ಹೋಗ್ತಾ ಆ, ನಾವು ಆ ವಾಸ್ತು ಪ್ರಕಾರ ಅಗ್ನಿಮೂಲೆ ಕಟ್ ಮಾಡಿರೋದ್ರಿಂದ ಕೆಳಗಡೆ ಒಂದು ಸ್ಟೋರೇಜ್ ಜಾಗ ಸಿಕ್ಕಿದೆ. ನೀವು ನೋಡ್ಬೋದು ಯುಟಿಲೈ ಹೇಗೆ ಯುಟಿಲೈಸ್ ಮಾಡಿದ್ದೀವಿ ಅಂತಂದರೆ ಗ್ಯಾಸ್ ಸ್ಟವ್ ಇಡೋದಕ್ಕಾಗಲಿ, ಅವ್ರದ್ದೇನಾದ್ರು you wastage materials ಇಲ್ಲ ಫ್ಯೂಚರಲ್ಲಿ ಯೂಸ್ ಮಾಡಬೇಕಾಗಿರೋದನ್ನು ಒಂದು ಸಿಂಪಲ್ ಔಟ್ಡೋರ್ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಕೊಳ್ಳೋಕ್ಕೆ ನಾವು ವೆಂಟ್ ಮಾಡಿಕೊಟ್ಟಿದ್ದೀವಿ. ಹಾಗೆ ಬರ್ತಾ ಹೋಗ್ ಮೇಲೆ ಹೋಗ್ತಾ ನೀವು ನೋಡ್ಬೋದು, ಆ, ವಿಶಾಲವಾದ ಸ್ಟೇರ್ ಕೇಸ್ ಇದೆ. It's almost four feet wide ಇದೆ, ನಾಲ್ಕು ಅಡಿ ಅಗಲ ಇದೆ. ನೀವು ನೋಡ್ಬೋದು, ಬ್ಲ್ಯಾಕ್ ಗ್ಯಾಲಕ್ಸಿ ಲಪೋತ್ರ ಮಾಡಿಸಿದ್ದೀವಿ. ಬೇಸಿಕಲಿ ಬ್ಲ್ಯಾಕ್ ಗ್ಯಾಲಕ್ಸಿ ಲಪೋತ್ರ ಮಾರ್ಕೆಟಲ್ಲಿ ಅವೈಲಬಲ್ ಇರಲ್ಲ, ನಾವು ಆರ್ಡರ್ ಕೊಟ್ಟು ಮಾಡಿಸಿರೋದು. ಎಸ್, ನೀವು ಇಲ್ಲೇನು ನೋಡ್ತಿದ್ದೀರಾ ಅಂತಂದರೆ ಒಂದು ಸಿಟ್ಔಟ್ ಏರಿಯಾ ಇದು. Almost eight feet by eight feet area ಇದೆ. ಒಂದು ಎಕ್ಸ್ಟರ್ನಲ್ ಸಿಟ್ಔಟ್ ಏರಿಯಾ. ಸಂಜೆ ಹೊತ್ತು ಕೂತ್ಕೊಂಡು ಕಾಫಿ ಕುಡಿಯೋದಕ್ಕೋ, ಬೆಳಿಗ್ಗೆ ಹೊತ್ತು ಕೂತ್ಕೊಂಡು ಪೇಪರ್ ಓದೋದಕ್ಕೋ ಏನಕ್ಕಾದ್ರೂ ಒಂದು ಯೂಸ್ ಆಗುತ್ತೆ. ಈ ಖಾಲಿ ಜಾಗನ ಸ್ಟೇರ್ ಕೇಸ್ ಮಾಡಿ ಹಂಗೆ ಬಿಟ್ಬಿಡ್ಬೋದು. ಬಟ್ ನಾವೇನು ಮಾಡಿದ್ದೀವಿ ಅಂತಂದರೆ rotatable M S mesh work ಮಾಡಿಸಿದ್ದೀವಿ. This is also within the budget. Cost ಕಮ್ಮಿ, ಬಟ್ ಲುಕ್ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನೆಂದರೆ ವರ್ಟಿಕಲ್ ಗಾರ್ಡನ್ಗೆ ವೆಂಟ್ ಮಾಡಿಕೊಟ್ಟಿದ್ದೀವಿ. ಇದು ನಮ್ಮ ಕಡೆಯಿಂದ ನಾವು ಮಾಡಿಕೊಟ್ಟಿದ್ದೀವಿ. ಮೇಂಟೆನೆನ್ಸ್ ಆಗಲಿ, ಪ್ರಿಫರೆನ್ಸ್ ಆಗಲಿ, ಅದು that depends on the client. Usually ಎಲ್ಲರಿಗೂ ಗ್ರೀನ್ ಗ್ರೀನ್ ಅಂತ ಇರೋದ್ರಿಂದ ಎಲ್ಲೆಲ್ಲಿ ವಾಟ್ರ್ ನಮ್ಮದು ಪಾಟ್ಸ್ನ ಪ್ಲೇಸ್ ಮಾಡ್ಬೋದು, ಎಲ್ಲೆಲ್ಲಿ ವರ್ಟಿಕಲ್ ಗಾರ್ಡನ್ನ ಪ್ಲೇಸ್ ಮಾಡ್ಬೋದು, ಹಾಗೆ ಎಲ್ಲೆಲ್ಲಿ ಮೇಜರಾಗಿ ಫ್ರೀ ಮೇಂಟೆನೆನ್ಸ್ ಅಂದರೆ ಈಸಿ ಮೇಂಟೈನ್ ಮಾಡೋವಂಥ ಜಾಗಗಳಲ್ಲಿ ನಾವು ಪಾಟ್ಸ್ನ ಹೇಳೋದಕ್ಕೆ ಹೇಳ್ತೀವಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಫಾರ್ಟಿ ಫಿಫ್ಟಿ ಮನೆಯ ಮೇನ್ ಎಂಟ್ರೆನ್ಸ್. ಒಂಬತ್ತು ಅಡಿಗೆ ಹದಿನೈದು ಅಡಿ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಆ, ದೊಡ್ಡ ಡೋರ್ ಮೆನ್ಷನ್ ಮಾಡಿದ್ದೀವಿ ಇಲ್ಲಿ ಅಂದರೆ ನಾವು ಏಯ್ಟ್ ಫೀಟ್ ಹೈಟ್ ಇದೆ. ಆ್ಯಂಡ್ ಎರಡು ಸೈಡು ನಾವು ವಿಂಡೋಸ್ ಕೊಟ್ಟಿದ್ದೀವಿ. ಆ್ಯಂಡ್ ಈ ವಿಂಡೋಸಲ್ಲಿ ನಾವು ಎಸ್ ಎಸ್ ಸೆಕ್ಷನ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇನ್ನೊಂದು ನೋಡ್ಬೋದು ನೀವು ಇಲ್ಲಿ ಸಾಲಿಡ್ ವುಡ್ಸ್ ಯೂಸ್ ಮಾಡಿದ್ದೀವಿ ಇನ್ನು ಡೈಮಂಡ್ ಶೇಪ್. ಆ್ಯಂಡ್ ಯೂಶಲಾಗಿ ಎಲ್ಲರೂ ಫ್ಲಾಟ್ಸ್ ಥರ ಯೂಸ್ ಮಾಡ್ತಾರೆ. ಒಂದು ಸಿಂಪಲ್ ಟೆಕ್ನಿಕ್ಕು, ನಾವು ಇದನ್ನು ರೊಟೇಟ್ ಮಾಡಿ ಪ್ಲೇಸ್ ಮಾಡಿದ್ದೀವಿ. ನಿಮಗೆ ಅದೇ ಲುಕ್ ಎನ್ಹಾನ್ಸ್ ಮಾಡ್ತಾ ಇದೆ. ಹಾಗೆ ನೀವು ಪಕ್ಕದಲ್ಲಿ ನೋಡ್ಬೋದು, ಸ್ಯಾಂಡ್ವಿಚ್ ಮಾಡಿ ಮಾರ್ಬಲ್ನ ಎರಡು ಟ್ರಾವೆಂಟಿನೋ ಮತ್ತು ಒಂದು ಸೆಂಟ್ರಲ್ಲಿ ಬ್ಲ್ಯಾಕ್ ಮಾರ್ಬಲ್ನ ಯೂಸ್ ಮಾಡಿ ಟ್ರಾ ಸ್ಯಾಂಡ್ವಿಚ್ ಮಾಡಿ ನಿಮಗೆ ಬೀಡಿಂಗ್ ಕೊಟ್ಟಿದ್ದೀವಿ all around the main door. ಇದ್ರ ಜೊತೆಗೆ ವಾಲಲ್ಲಿ ನಿಮಗೆ ಮಾರ್ಬಲ್ ಯೂಸ್ ಮಾಡಿ ವಾಲ್ ಕ್ಲಾಡಿಂಗ್ ಮಾಡಿಸಿದ್ದೀನಿ. ಇದ್ರ ಜೊತೆಗೆ ಕೆಳಗಡೆ ಬಂತು ಅಂದರೆ ನಿಮಗೆ ಮಾರ್ಬಲ್ ಫ್ಲೋರಿಂಗ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಫ್ರಂಟಲ್ಲಿ ನಿಮ್ಗೆ ನೋಡ್ಬೋದು S S three naught four with glass with fisher mouths use ಮಾಡಿದ್ದೀವಿ. ಹಾಂ, ಇದಲ್ಲದೆ ನೀವು ಸೀಲಿಂಗಲ್ಲಿ ನೋಡ್ಬೋದು, ನಿಮಗೆ ಸೀಲಿಂಗ್ ಯಾವ ಥರ ಕಾಣ್ತಿದೆ ಅಂತಂದರೆ ವುಡನ್ ಟೆಕ್ಸ್ಚರ್ ಥರ ಕಾಣ್ತಿದೆ. ಬಟ್ ನಾವು ಯೂಸ್ ಮಾಡಿರೋದು P V C wooden strips. Budget friendly ಪ್ರೈಸಲ್ಲಿ ಕಟ್ಟಿರುವಂಥ ಈ ಮನೆಯ ವಿಶಾಲವಾದ ಹಾಲ್ ತೋರಿಸ್ತಾ ಇದ್ದೀನಿ, ಬನ್ನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಹಾಲಲ್ಲಿ ದೊಡ್ಡ ದೊಡ್ಡ ವಿಂಡೋಸ್ ಇದೆ, ಸ್ಟೇರ್ ಕೇಸ್ ಇದೆ, ಡಬಲ್ ಹೈಟ್ ಸೀಲಿಂಗ್ ಇದೆ, ಐಲ್ಯಾಂಡ್ ಫಾಲ್ ಸೀಲಿಂಗ್ ಇದೆ. ಇದೆಲ್ಲ ನಿಮಗೆ ಆರುನೂರು ಅಡಿ ಜಾಗದಲ್ಲಿದೆ. ಹಾಲಲ್ಲಿರುವಂಥ ವಿಂಡೋಸು ನಿಮಗೆ ಟೀಕ್ ವುಡ್ದು. ಪ್ಲಸ್ ಏನಾಗುತ್ತೆ ಅಂದರೆ ನಿಮಗೆ ಯೂಶಲಿ ಎಲ್ಲರೂ ಎಮ್ ಎಸ್ ರಾಡ್ಸ್ ಯೂಸ್ ಮಾಡ್ತಾರೆ ಇನ್ ವಿಂಡೋಸ್ಗೆ. ಬಟ್ ನಾವೇನು ಮಾಡ್ತೀವಿ, ಮೇಂಟೆನೆನ್ಸ್ ಫ್ರೀ ಅಂದ್ಬಿಟ್ಟು ಎಸ್ ಎಸ್ ರಾಡ್ಸ್ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ನಿಮಗೆ ಶಟರಲ್ಲಿ ನಿಮಗೆ ಸೆಪ್ರೇಟ್ ಮಸ್ಕಿಟೋಗೋ ಅಂತಲೇ ಸೆಪ್ರೇಟ್ ಶಟರ್ ಕೊಟ್ಟಿದ್ದೀವಿ. ನಾವಿರೋದು ಇವಾಗ ಫಾಯರ್ ಏರಿಯಾ.
ಫಾಯರಿಂದ ಬರ್ತಿದ್ದಂಗೆ ನಿಮ್ಗೆ ಏನು ಕಾಣ್ತಿದೆ ಅಂದರೆ ಒಂದು ವಿಶಾಲವಾದ ದೊಡ್ಡ ಹಾಲ್ ಕಾಣ್ತಾ ಇದೆ ಅಲ್ವಾ. ಈ ಹಾಲಲ್ಲಿ ನನ್ನ ಎಡಭಾಗಕ್ಕೆ ಏನಿದೆ, double height T V unit ಇದೆ. ಏನಾಗುತ್ತೆ ಅಂದರೆ ನಿಮಗೆ ಯೂಶಲಿ ಎಲ್ಲರೂ ಸೆವೆನ್ ಫೀಟ್ ಹೈಟ್ಗೆ ಏಯ್ಟ್ ಫೀಟ್ ಹೈಟ್ಗೆ ಟಿ ವಿ ಯೂನಿಟ್ ಮಾಡ್ತಾರೆ. ಬಟ್ ನಾವೇನು ಮಾಡಿದ್ದೀವಿ ಅಂದರೆ double height almost twenty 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 one feet ಅಷ್ಟು ನಿಮಗೆ ಟಿ ವಿ ಯೂನಿಟ್ ಪ್ಲೇಸ್ ಮಾಡಿದ್ದೀವಿ. ನಿಮಗೆ ಎರಡು ಕಡೆನೂ ಡಬಲ್ ಹೈಟ್ ಏನು ಹೋಗಿದೆ, ಎರಡರಲ್ಲೂ ನಿಮಗೆ ಡುಕೋ ಪೇಂಟಿಂಗ್ ಇದೆ, ಮಿರರ್ ಇದೆ. ಆ್ಯಂಡ್ ಮೋರ್ ಓವರ್ ಹೊಸ ಟ್ರೆಂಡ್ ಏನಿದೆ ಕ್ಲಾತ್ ಪ್ಲೇಸ್ ಮಾಡಿದ್ದೀವಿ. ಆ್ಯಂಡ್ ಒಂದು ಬ್ಯೂಟಿಫುಲ್ ಆದ ಎಸೆನ್ಸ್ ಜೊತೆಗೆ ಒಂದು ರಿಸಲ್ಟ್ಗೋಸ್ಕರ ನಾವು ವರ್ಕ್ ಮಾಡಿದ್ದೀವಿ. ಹಾಗೆ ಬರ್ತಾ ನೀವು ನೋಡ್ಬೋದು ಹಾಲಲ್ಲಿ ಒಂದು ಕಾಮನ್ ಸಿಂಕ್ ಏರಿಯಾ ಕೊಟ್ಟಿದ್ದೀವಿ. ಯೂಶಲಿ ಹಾಲಲ್ಲಿ ಕೂತೋರು ಯೂಸ್ ಮಾಡಬೇಕಲ್ವಾ, ಈ ಸಿಂಕ್ ಏರಿಯಾನು ಡೆಸಿಗ್ನೇಟೆಡ್ ಆಗಿ ನಾವು ಬ್ರಾಸ್ ಫಿನಿಶ್ ಮಾಡಿದ್ದೀವಿ. Brass finish sink, brass finish tap ಕೊಟ್ಟಿದ್ದೀವಿ. ಈ ಹಾಲ್ದು ಫ್ಲೋರಿಂಗ್ ಬಂದು ನಿಮಗೆ ಮಾರ್ಬಲ್ ಯೂಸ್ ಮಾಡಿದ್ದೀವಿ. ಮಾರ್ಬಲಲ್ಲಿ ನಿಮಗೆ ಆಲ್ಮೋಸ್ಟು ಆಗಲೇ ಮೆನ್ಷನ್ ಮಾಡಿರ್ತೀನಿ, ನಿಮಗೆ ಇನ್ನೂರೈವತ್ತರಿಂದ ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಬಟ್ ಏನಂದರೆ ನಾವು as the client requirement, client ಏನು ಕೇಳ್ತಾರೆ ಆ ಪ್ರಕಾರವಾಗಿ ತೊಗೊಂಬಂದು ನಿಮಗೆ ಮಾರ್ಬಲ್ನ ರೇಟಿಂಗು ಮತ್ತು ಕಾಸ್ಟಿಂಗು ಮತ್ತು ಲೇಯಿಂಗು ಮಾಡ್ತೀವಿ. ಹಾಲಲ್ಲಿ ನೀವು ನೋಡ್ತಾ ಇರ್ಬೋದು ಪೂಜಾ ರೂಮ್. ಮನೆಗೆ ಪೂಜಾ ರೂಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ತುಂಬಾ ಇಂಪಾರ್ಟೆಂಟು. ಅದ್ರ ಜೊತೆಗೆ ಪೂಜಾ ರೂಮಲ್ಲಿ ನೀವು ನೋಡ್ತಿರ್ಬೋದು, ನಾವು ಮಾರ್ಬಲ್ ಯೂಸ್ ಮಾಡಿಲ್ಲ, ಸೇಮ್ ಮಾರ್ಬಲ್ ಥರ ಕಾಣೋವಂಥ ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡಿದ್ದೀನಿ. ಸೊ ಸ್ಮಾರ್ಟ್ ಮಾರ್ಬಲ್ ಆಲ್ಸೋ ನಿಮಗೆ ಸೇಮ್ ಮಾರ್ಬಲ್ ಲುಕ್ಕೇ ಕೊಡ್ತಾ ಇದೆ ನಿಮಗೆ. ಪೂಜಾ ರೂಮಲ್ಲಿ ನಿಮಗೆ ಆ ಕಡೆ ಈ ಕಡೆ ಕೂಡ ಡೈಮಂಡ್ ಶೇಪ್ಡ್ ಇಚಿಂಗ್ ಮಾಡಿಸಿ ಫ್ರಂಟಲ್ಲಿ ಕೂಡ ನಿಮಗೆ glass door with teak use ಮಾಡಿದ್ದೀವಿ. ಹಾಗೆ ಬರ್ತಾ ನಿಮಗೆ ಮೇಜರ್ ಆಗಿ ನಾವು ಯಾವತ್ತು ಸಕ್ಸೀಡ್ ಆಗ್ತೀವಿ ಅಂತಂದರೆ ಒಂದು ಬಿಲ್ಡಿಂಗಲ್ಲಿ ಪ್ಲ್ಯಾನಿಂಗ್ ಅನ್ನೋದ್ರಲ್ಲಿ ಪ್ಲ್ಯಾನಿಂಗ್ ಹೇಗೆ ಹೇಗಿರಬೇಕು ಅಂತಂದರೆ ಮಿನಿಮಲ್ ಕಾಸ್ಟಿಂಗಲ್ಲಿ ನಿಮಗೆ ಲಕ್ಸುರಿನೆಸ್ ಕಾಣಬೇಕು. ನೀವೀಗ ಏನು ನಾನು ನಿಂತಿರೋ ಜಾಗ ನೋಡ್ತಾ ಇದ್ದೀರಲ್ವಾ, this is our dining hall. And ನಮ್ಮ ಎಡಭಾಗಕ್ಕೆ ಏನು ನೋಡ್ತಿದ್ದೀರಲ್ವಾ, ಇದು ನಿಮಗೆ kitchen, whole kitchen, dining with kitchen ಮಾಡಿದ್ದೀವಿ. ಅದಕ್ಕೆ ನಿಮಗೆ ಡೈನಿಂಗ್ ಸೆಪ್ರೇಟ್ ಮಾಡಿದ್ದೀವಿ, ಕಿಚನ್ ಸೆಪ್ರೇಟ್ ಮಾಡಿದ್ದೀವಿ. ಕಿಚನಲ್ಲೂ ನೀವು ನೋಡ್ತಿರ್ಬೋದು, ಇದು ನಮಗೆ ಐಲ್ಯಾಂಡ್ ಕಿಚನ್ ಅಂತ ಕರೀತಾರೆ. ಐಲ್ಯಾಂಡ್ ಕಿಚನ್ ನಿಮಗೆ ಇಲ್ಲಿ ಬಂದು ಬ್ರೇಕ್ಫಾಸ್ಟ್ ಟೇಬಲ್ ಥರನಾರು ಯೂಸ್ ಮಾಡ್ಕೋಬೋದು, ಆ್ಯಂಡ್ ನಿಮಗೆ ಏನಾದ್ರು ಸ್ಟೋರೇಜ್ ಥರನಾರು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಎಡಗಡೆಗೆ ಬಂದು ನಿಮಗೆ ಸಿಂಕ್ ಏರಿಯಾ ಇದೆ, ಕುಕಿಂಗ್ ಏರಿಯಾ ಇದೆ. ಸೊ ಬೇಸಿಕ್ಲಿ ಏನಾಗುತ್ತೆ ಅಂದರೆ ನಿಮಗೆ ಯುಟಿಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟು ಮನೆಗೆ. ಸೊ ನಾವೇನು ಮಾಡಿದ್ದೀವಿ, ಸೆಪ್ರೇಟ್ ಯುಟಿಲಿಟಿ ಏರಿಯಾ ಅಂತಲೇ ಪ್ಲೇಸ್ ಮಾಡಿದ್ದೀವಿ. ಇನ್ಕ್ಲೂಡಿಂಗ್ ಫ್ರಿಜ್ ಇಡೋದಕ್ಕೆ, ಕ್ರಾಕರಿ ಯೂನಿಟ್ ಇಡೋದಕ್ಕೆ, ಲಾಫ್ಟ್ ಮಾಡೋದಕ್ಕೆ, ಎಲ್ಲದಕ್ಕೂ ಬೇಸಿಕ್ ಪ್ಲಾನಿಂಗಲ್ಲೇ ಪ್ರತಿಯೊಂದು ಎಲ್ಲೆಲ್ಲಿರಬೇಕು ಅನ್ನೋದನ್ನು ಪ್ಲೇಸ್ ಮಾಡಿ ನಾವು ನಿಮಗೆ ಕೊಟ್ಬಿಡ್ತೀವಿ. ಆವಾಗ ನಿಮ್ಗೆ ಈಸಿ ಆಗುತ್ತೆ. ಒಂದು ಫ್ರಿಜ್ ಇಡೋದ್ರಿಂದ ಹಿಡಿದು ನಿಮ್ಮದೊಂದು ಡಸ್ಟ್ಬಿನ್ ಇಡೋವರೆಗೂ ನಾವು ನಿಮಗೆ ಪ್ಲಾನ್ ಮಾಡಿ ಹೇಳ್ತೀವಿ ಎಲ್ಲಿಡಬೇಕು, ಏನು ಮಾಡಬೇಕು ಅಂತ. ಈಗ ಲಿಫ್ಟ್ ಏನು ಪೋರ್ಷನ್ ನೋಡ್ತಿದ್ದೀರಾ, ಯೂಶಲಿ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಆ ಕಡೆ ಈ ಕಡೆ ಗ್ರನೈಟ್ ಹಾಕ್ಬಿಡ್ತಾರೆ. ಬಟ್ ನಾವು ಅದು ನಿಮಗೆ ಒಂದೊಂದು ಪೋರ್ಷನಲ್ಲಿ ತುಂಬ ಓವರಾಗಿ ಕಾಣಿಸ್ಬೋದು. ಅದಕ್ಕೆ ನಾವೇನು ಮಾಡಿದ್ದೀವಿ, ಮಿನಿಮಲ್ ಬಜೆಟಲ್ಲಿ ಒಂದು ಲುಕ್ ಎನ್ಹಾನ್ಸ್ ಮಾಡೋದಕ್ಕೆ ವಾಲ್ ಪ್ಯಾನಲಿಂಗ್ ಮಾಡಿಸಿದ್ದೀವಿ. ವಾಲ್ ಪ್ಯಾನಲ್ ಮೇಲೆ ವಿನಿಯರ್ ಮಾಡಿಸಿದ್ದೀನಿ. ವಿನಿಯರ್ ಪ್ಯಾನಲ್ ಜೊತೆಗೆ ಒಂದು ಡುಕೋ ಪೇಂಟಿಂಗ್ ಮಾಡಿದ್ದೀವಿ. ನೀವು ಹತ್ರ ಬಂದು ನೋಡ್ಬೋದು, ನಿಮಗೆ ಆ ಗ್ಲಾಸಿನೆಸ್ ಫೀಲ್ ಆಗುತ್ತೆ. ವಿನಿಯರ್ ಪಾಲಿಶು ಮತ್ತು ಈ ನಿಮಗೆ ಡುಕೋ ಪೇಂಟಿಂಗ್ ಬಂದು ಗ್ಲಾಸಿನೆಸ್ ಫೀಲ್ ಆಗುತ್ತೆ. ಅಂಡ್ ಮೋರೋವರ್ ತುಂಬ ಜಾಸ್ತಿ ಎಲ್ಲನೂ ತಂದು ಪ್ಲೇಸ್ ಮಾಡೋದಕ್ಕಿಂತ minimal of placing is important in planning and execution. ಆ ಎಕ್ಸಿಕ್ಯೂಷನ್ ಮಾಡಿದಾಗಲೇ ನಿಮಗೆ ಓವರ್ ಆಲ್ ಔಟ್ಪುಟ್ಟು ನಿಮಗೆ ತುಂಬ ಎನ್ಹಾನ್ಸ್ ಆಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ನಮ್ಮದು ಒಂದು ಮಾಸ್ಟರ್ ಬೆಡ್ರೂಮ್ ಪ್ಲೇಸ್ ಮಾಡಿದ್ದೀವಿ. ಆ ಮಾಸ್ಟರ್ ಬೆಡ್ರೂಮ್ ನಿಮಗೆ almost fourteen feet by sixteen feet ಇದೆ. ಇದರಲ್ಲಿ ನೀವು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, this is ಒಂದು ಸ್ಟಡಿ ಯೂನಿಟ್ ಮಾಡಿದ್ದೀವಿ. ಸೆಂಟ್ರಲ್ ಕಾಟ್ ಸ್ಪೇಸ್ ಇದೆ. ನನ್ನ ಕುಬೇರ್ ಮೂಲೆಯಲ್ಲಿ ಅಂದರೆ ಎಡಭಾಗ ರೈಟ್ ಸೈಡ್ಗೆ ನಿಮಗೆ ಒಂದು ವಾರ್ಡ್ರೋಬ್ ಇದೆ. ಯಾಕಂದರೆ ಯೂಶಲಿ ಕುಬೇರ್ ಮೂಲೆ ಎಂಪ್ಟಿ ಇಡಬಾರ್ದು ಅಂತ ಎಲ್ಲರೂ ವಾರ್ಡ್ರೋಬ್ ಮಾಡಿಸೋದು it's common thing. And ಇದು ನಿಮಗೆ ಅರಿಸ್ಟೋ ವಾರ್ಡ್ರೋಬ್ಸ್ ಅಂತ ಹೇಳ್ತಾರೆ. ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ವುಡನ್ ವಿಂಡೋಸ್ ಇದೆ. ನಾವು U U P V C windows ಕೂಡ ಪ್ಲೇಸ್ ಮಾಡಿದ್ದೀವಿ. U P V C windows ಬಂದು ನಿಮಗೆ ಕೇಸ್ಮೆಂಟ್ ವಿಂಡೋಸ್ ಅಂತ ಹೇಳ್ತಾರೆ. ಇದು ಸೇಮ್ ಆಸ್ ವುಡ್ ಆಕ್ಟ್ ಆಗುತ್ತೆ. ಅಂದರೆ ನಿಮಗೆ ಟಚ್ ಅಂಡ್ ಫೀಲ್ ಎಲ್ಲ ವುಡ್ ಥರನೇ ಕೊಡುತ್ತೆ. ಆ್ಯಂಡ್ ಓಪನ್ ಕ್ಲೋಸ್ ಕೂಡ ನೀವು ವುಡ್ ಥರನೇ ಮಾಡ್ಬೋದು. ಇದ್ರ ಜೊತೆಗೆ ನಿಮಗೆ ಮಾಸ್ಟರ್ ಬೆಡ್ರೂಮಲ್ಲಿ ಟಾಯ್ಲೆಟ್ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಟಾಯ್ಲೆಟ್ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದೇ ಟಾಯ್ಲೆಟ್ ಬಂದು ಹಿಡನ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಹಿಡನ್ ವಾರ್ಡ್ರೋಬ್ ಜೊತೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೂಡ ನಾವು ಇಲ್ಲಿ ಪ್ಲೇಸ್ ಮಾಡಿದ್ದೀವಿ. ನೀವು ನೋಡ್ಬೋದು, ವಾರ್ಡ್ರೋಬ್ ಕೂಡ ಇದೆ, ಅದ್ರ ಜೊತೆಗೆ ಒಂದು ಟಾಯ್ಲೆಟ್ ಕೂಡ ಇದೆ. ಈ ರೂಮ್ದು ಫ್ಲೋರಿಂಗ್ ಬಂದು ನಿಮಗೆ ಟೀಕ್ ವುಡ್ ಇದೆ. ಈ ಟೀಕ್ ವುಡ್ ಅಂದರೆ ಯೂಶಲಾಗಿ ಎಲ್ಲರೂ ಟೈಲು, ಮಾರ್ಬಲ್ಲು, ಗ್ರನೈಟು ಏನಾರ ಹಾಕ್ಬೋದು. ಬಟ್ ನಾವೇನು ಮಾಡಿದ್ದೀವಿ ಅಂದರೆ ಎರಡು ಇಂಚು ಟೀಕ್ ವುಡ್ನ ತಗೊಂಡು ಪ್ಲ್ಯಾಂಕ್ಸ್ ಥರ ಯೂಸ್ ಮಾಡಿ ಅದನ್ನು ನೀಟಾಗಿ ಇದು ಮಾಡಿ ನಾವಿಲ್ಲಿ ಪ್ಲೇಸ್ ಮಾಡಿದ್ದೀವಿ. ಇದೇ ಥರ ಯಾವ್ದಾದ್ರು ಡಿಫ್ರೆಂಟ್ ಫ್ಲೋರಿಂಗ್ ಆಪ್ಷನ್ಸ್ ಇದೆ ಅಂತಂದರೆ you can contact to Gruha. Oh next ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಫ್ಲೋರ್ ಹೇಗೆ ಅಂದರೆ ನಿಮಗೆ ಸ್ಟೇರ್ ಕೇಸಲ್ಲಿ ನಾವು ಯೂಶಲಾಗಿ ಮಾರ್ಬಲಲ್ಲಿ ಸ್ಯಾಂಡ್ವಿಚ್ ಮಾಡಿ ಸ್ಕರ್ಟಿಂಗ್ ಬೇರೆ, ಥ್ರೆಡ್ ಬೇರೆ ಥರ ಯೂಸ್ ಮಾಡಿದ್ದೀವಿ. ರೈಸ್ ಸಾರಿ ರೈಸ್ ಬೇರೆ, ಥ್ರೆಡ್ ಬೇರೆ ಥರ ಯೂಸ್ ಮಾಡಿದ್ದೀವಿ. ಇದು ನಿಮಗೆ ಮೂರುವರೆ ಅಡಿ ಅಗಲ ಇದೆ staircase and S S with glass place ಮಾಡ್ಕೊಂಡಿದ್ದೀವಿ. ಫಸ್ಟ್ ಫ್ಲೋರ್ ಮುಗಿಸ್ಕೊಂಡು ಸೆಕೆಂಡ್ ಫ್ಲೋರ್ಗೆ ಬರ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಸ್ಲ್ಯಾಬ್ ಕಟ್ಔಟ್ ಇದೆ. ಆ, ಇಲ್ಲಿಂದ ನೀವು ಡೈರೆಕ್ಟ್ ಹಾಲಲ್ಲೆಲ್ಲ ನೋಡ್ಬೋದು. ಆ್ಯಂಡ್ ಇಲ್ಲೊಂದು ಒಂದು ಸ್ಮಾಲ್ ಪೋರ್ಷನ್ನು ಏನಿರ್ಬೋದು ಗೆಸ್ ಮಾಡಿ, ಬಾರ್ ಸೆಟಪ್ ಇದೆ. ಆ, ಇದು ನಿಮಗೆ tiny portion of bar setup, minimalistic ಡಿಸೈನಲ್ಲಿ ಒಂದು ಎನ್ಹಾನ್ಸ್ ಮಾಡೋದಕ್ಕೆ ಏನೇನೆಲ್ಲ ಮಾಡ್ಬೋದು ಎಲ್ಲ ಮಾಡಿದ್ದೀವಿ ನಾವು ನಿಮಗೆ. ಓಕೆ, ಇದ್ರ ಜೊತೆಗೆ ನಾವು ಇಲ್ಲಿ ಕೂಡ ಫ್ಲೋರಿಂಗ್ ನಿಮಗೆ ಮಾರ್ಬಲ್ಲೇ ಪ್ಲೇಸ್ ಆಗಿದೆ. ಸೆಕೆಂಡ್ ಫ್ಲೋರಿಗೆ ಬಂದರೆ ನಿಮಗೆ ಒಂದು ಸ್ಲ್ಯಾಬ್ ಕಟ್ಔಟ್ ಮಾಡಿದ್ದೀವಲ್ಲ, ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತಂದರೆ ಯೂಶಲಿ ಎಲ್ಲರೂ ಎಸ್ ಎಸ್ ಎಮ್ ಎಸ್ ಎಲ್ಲನೂ ಯೂಸ್ ಮಾಡ್ಕೊತಾರೆ. ಬಟ್ ನಾವಿಲ್ಲಿ ಏನು ಮಾಡಿದ್ದೀವಿ ಅಂದರೆ ಎಸ್ ಎಸ್ಸಿಗೆ ಪಿ ವಿ ಡಿ ಕೋಟಿಂಗ್ ರೇಲಿಂಗ್ಸ್ನ ಯೂಸ್ ಮಾಡಿದ್ದೀವಿ. ಅಂದರೆ ನಿಮಗೆ ಪಿ ವಿ ಡಿ ಕೋಟಿಂಗ್ ಬಂದು ಲೈಫ್ ಟೈಮು ಆ್ಯಂಡ್ ಎಕ್ಸ್ಟರ್ನಲ್ಗೆ ಯೂಸ್ ಆಗಲ್ಲ, ಬಟ್ ಇಂಟರ್ನಲ್ಲಿ ಲೈಫ್ ಟೈಮ್ ಇರುತ್ತೆ. ಯೂಶಲಿ ಈಸಿ ಮೇಂಟೆನೆನ್ಸ್ ಕೂಡ ಇರುತ್ತೆ. ಬಟ್ ನಿಮಗೆ ಲುಕ್ನ ತುಂಬ ಚೆನ್ನಾಗಿ ಎನ್ಹಾನ್ಸ್ ಮಾಡುತ್ತೆ. ಇದ್ರ ಜೊತೆಗೆ ನಿಮಗೆ ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮ್ಸ್ ಇದೆ. ಎರಡು ರೂಮ್ಗೂ ಕೂಡ ಅಟ್ಯಾಚ್ಡ್ ಟಾಯ್ಲೆಟ್ ಇದೆ ಆ್ಯಂಡ್ ವಾಕಿನ್ ವಾರ್ಡ್ರೋಬ್ ಕೂಡ ಇದೆ. ಅದ್ರ ಜೊತೆಗೆ ನಿಮಗೆ ರೂಮಿಗೆ ಬರ್ತೀವಿ ಅಂತ ಅಂದರೆ ನಿಮಗೆ ಫ್ಲೋರಿಂಗ್ ಬಂದು ಗ್ರನೈಟ್ ಇದೆ. ಆ್ಯಂಡ್ ಇಲ್ಲಿ ಕೂಡ ನಿಮಗೆ ಕೇಸ್ಮೆಂಟ್ ವಿಂಡೋಸ್ ಇದೆ ಆ್ಯಂಡ್ ವುಡನ್ ವಿಂಡೋಸ್ ಕೂಡ ಇದೆ. ಆ್ಯಂಡ್ ಈ ಜಾಗ ನೀವೇನು ಯೂಸ್ ಮಾಡ್ತಾ ಇದ್ದೀರಾ, ಒಂದು ಸಿಟ್ಔಟ್ ಏರಿಯಾ ಜೊತೆಗೆ ಒಂದು ಸ್ಟಡಿ ಯೂನಿಟ್ ಥರ ಯೂಸ್ ಮಾಡ್ಕೊಂಡಿದ್ದೀವಿ. ಈ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇರೋಂಥ ಮತ್ತೊಂದು ರೂಮ್ ಅಂತಂದರೆ ಗೆಸ್ಟ್ ಬೆಡ್ರೂಮ್. ಗೆಸ್ಟ್ ಬೆಡ್ರೂಮಲ್ಲೂ ಕೂಡ ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಇದೆ. ಅದ್ರ ಜೊತೆಗೆ ವಾರ್ಡ್ರೋಬ್ ಕೂಡ ಪ್ಲೇಸ್ ಮಾಡಿದ್ದೀವಿ. ಮೇಜರಾಗಿ ಗೆಸ್ಟ್ ಬೆಡ್ರೂಮಲ್ಲಿ ನಿಮಗೆ ಸ್ಲೈಡಿಂಗ್ ವಿಂಡೋಸ್ ಕೊಟ್ಟು ಒಂದು ಬಾಲ್ಕನಿ ಕೂಡ ಪ್ಲೇಸ್ ಮಾಡಿದ್ದೀವಿ. ಅಟ್ಯಾಚ್ ಬಾಲ್ಕನಿ ಮೆನ್ಷನ್ ಮಾಡಿದ್ದೀವಲ್ಲ, ಅದೇ ಥರ ಈ ಬಾಲ್ಕನಿ ಫ್ಲೋರಿಂಗ್ ಬಂದು ನಿಮಗೆ different pattern of tile use ಮಾಡಿದ್ದೀವಿ. ಆ್ಯಂಡ್ ಅನ್ಇವನ್ ಸೈಜು ನಿಮಗೆ ಓವರ್ ಆಲ್ ಲುಕ್ನ ಎನ್ಹಾನ್ಸ್ ಮಾಡುತ್ತೆ. ಬಾಲ್ಕನಿಯಲ್ಲಿ ಕೂಡ ನಾವು S S with glass use ಮಾಡಿದ್ದೀವಿ, three not four grade. And ಈ ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮ್ ಜೊತೆಗೆ ಒಂದು ಟೈನಿ ಬಾರ್ ಸೆಟಪ್ ಜೊತೆಗೆ ಒಂದು ಸೆಮಿ ಹಾಲ್ ಕೂಡ ನಮ್ಮದು ಇದೆ. ಈ ಸೆಮಿ ಹಾಲಲ್ಲಿ ನಿಮಗೆ ಟಿ ವಿ ಶೋಕೇಸ್ ಮಾಡ್ಕೊಳ್ಳೋದಕ್ಕೆ ಆ್ಯಂಡ್ ನಿಮ್ಮದು ಒಂದು ಬುಕ್ ರ್ಯಾಕು, ಒಂದು ಬುಕ್ ಸೆಲ್ಫ್ ಕೂಡ ಇದೆ. ಆ್ಯಂಡ್ ಇದ್ರ ಜೊತೆಗೆ ಒಂದು ಕಾಮನ್ ಬಾಲ್ಕನಿ ಕೂಡ ಇದೆ. ಇದು ಬಾಲ್ಕನಿ ಸೇಮ್ ಆ್ಯಸ್ that, ಅದೇ ಥರ ನಾವು ಪ್ಯಾಟರ್ನ್ ಯೂಸ್ ಮಾಡಿಕೊಂಡು flooring different uneven size pattern use ಮಾಡಿ ಫ್ಲೋರಿಂಗ್ನ ಪ್ಲೇಸ್ ಮಾಡಿದ್ದೀವಿ. ಆ್ಯಂಡ್ ಗ್ರನೈಟ್ ಬೀಡಿಂಗ್ ಕೊಟ್ಟಿದ್ದೀವಿ. ಆ್ಯಂಡ್ ಸೀಲಿಂಗಲ್ಲಿ ನಾನು ಆಗಲೇ ಮೆನ್ಷನ್ ಮಾಡ್ದಂಗೆ P V C ceiling use ಮಾಡಿದ್ದೀವಿ
ಸರ್. ಇದು ಪ್ರೈಸ್ ವಿಚಾರಕ್ಕೆ ಬಂದರೆ ಯಾವ ಥರ?
ಸರ್. ಈ ಪರ್ಟಿಕ್ಯುಲರ್ ಬಿಲ್ಡಿಂಗ್ ಪ್ರೈಸ್ ವಿಚಾರಕ್ಕೆ ಬಂದರೆ ನೀವು ಎರಡೂವರೆ ಸಾವಿರ ರೂಪಾಯಿ ನಾವು ಕೋಟ್ ಮಾಡಿದ್ದೀವಿ ಸರ್ ಪರ್ ಸ್ಕ್ವೇರ್ ಫೀಟು. ಅಂದರೆ ನಿಮಗೆ ಚದರಕ್ಕೆ ಎರಡೂವರೆ ಲಕ್ಷ ಆಗುತ್ತೆ
ಓಕೆ, ಇದು ಜಾಸ್ತಿ ಅನ್ನಿಸ್ತಾ ಇಲ್ವಾ ಇದು?
ಸರ್. ಏನಾಗುತ್ತೆ ಅಂದರೆ ನಿಮಗೆ ಎರಡೂವರೆ ಲಕ್ಷ ರೂಪಾಯಿಗೆ ನಾವು ಹಾಲಲ್ಲಿ, ಸೆಮಿ ಹಾಲಲ್ಲಿ ಪ್ರತಿಯೊಂದು over all maximum portion of marble use ಮಾಡಿದ್ದೀವಿ. ಓವರ್ ಆಲ್ ಬಿಲ್ಡಿಂಗ್ ಬಂದು ಟೀ ಕಿ ಟೀಕ್ ವುಡ್ ಯೂಸ್ ಮಾಡಿದ್ದೀವಿ. ಆ ಟೀ ಟೀಕ್ ವುಡ್ಗೆ ನಾನು ಆಗಲೇ ಮೆನ್ಷನ್ ಮಾಡ್ದಂಗೆ ಯಾವುದು ನಾವು ಎಮ್ ಎಸ್ ಯೂಸ್ ಮಾಡಿಲ್ಲ. So usually over all S S use ಮಾಡಿರೋದ್ರಿಂದ ರಾಡ್ಸು ಆ್ಯಂಡ್ ಡೋರ್ ಕ್ವಾಲಿಟಿ ಆಗ್ಬೋದು, ಪೇಂಟಿಂಗ್ ಕ್ವಾಲಿಟಿ ಆಗ್ಬೋದು, ಓವರ್ ಆಲ್ ಬಿಲ್ಡಿಂಗ್ ಕ್ವಾಲಿಟಿನ ಎನ್ಹಾನ್ಸ್ ಮಾಡಬೇಕು ಅಂತಂದರೆ ಎರಡೂವರೆ ಲಕ್ಷ ರೂಪಾಯಿ ನಾವು ಚಾರ್ಜ್ ಮಾಡಿದ್ದೀವಿ sir. And that is inclu excluding of lift and interior sir. ಇದು ಬಂದು ನಮ್ಮದು ತರ್ಡ್ ಫ್ಲೋರು. ಈ ಫ್ಲೋರಲ್ಲಿ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಇದೆ. ಆ ಟಾಯ್ಲೆಟ್ ಜೊತೆಗೆ ಒಂದು ಟಿ ವಿ ರೂಮ್ ಅಥವಾ ನೀವು ಜಿಮ್ ರೂಮ್ ಅಂತ ಕರಿಬೋದಾಗುತ್ತೆ. ಇದರಲ್ಲೂ ನೋಡ್ಬೋದು ನೀವು ಟೈಲ್ ಫ್ಲೋರಿಂಗ್ ಯೂಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಸೀಲಿಂಗಲ್ಲಿ ಡಿಫ್ರೆಂಟ್ ಕಲರ್ ಪ್ಯಾಟರ್ನ್ ಯೂಸ್ ಮಾಡಿದ್ದೀವಿ. ಸೊ ತರ್ಡ್ ಫ್ಲೋರು ನಿಮಗೆ after your T V room we can go with terrace. ಟೆರೆಸಲ್ಲೂ ಅಷ್ಟೇ ಸೇಫ್ಟಿ ಗೇಟ್ ಅಂತ ಒಂದು ಡೋರ್ ಯೂಸ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಒಂದು ಪ್ರೈಮರ್ ಡೋರ್ ಕೂಡ ಪ್ಲೇಸ್ ಮಾಡಿದ್ದೀವಿ. ಸ್ಕೈಲೈಟ್ ಪೋರ್ಷನಲ್ಲಿ ನೀವು ನೋಡ್ಬೋದು, ಸ್ಕೈಲೈಟ್ ಪೋರ್ಷನ್ ಬಂದು ನಿಮಗೆ ಟಫನ್ ಗ್ಲಾಸ್ ಯೂಸ್ ಮಾಡಿ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಆಫ್ ಪ್ಲೇಸಿಂಗ್ ಮಾಡಿದ್ದೀವಿ. ಓವರ್ ಆಲ್ ಬಿಲ್ಡಿಂಗ್ ಬಂದು ನಿಮಗೆ ಡೈಮಂಡ್ ಥೀಮ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಸ್ಕೈಲೈಟ್ ಕೂಡ ಡೈಮಂಡ್ ಶೇಪಲ್ಲಿ ಯೂಸ್ ಮಾಡಿದ್ದೀವಿ
ಓಕೆ ಸರ್, ಈಗ ಈ ಮನೆ ತೋರಿಸ್ತಂದ್ರೆ ಜನಗಳು ಥಿಂಕ್ ಮಾಡ್ತಾರೆ, ಓ ಇದು ಹೈ ಬಜೆಟ್ ಇವರು ಅಂತ ಥಿಂಕ್ ಮಾಡ್ತಾರೆ. ಸೊ ಲೋ ಬಜೆಟು ಮಾಡ್ಕೊಂಡು ಕೊಟ್ಟಿದ್ದೀರಾ?
ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್. ನಮ್ಮದು ಆಲ್ಮೋಸ್ಟ್ ನಾವು six plus years of experience ಇರೋದ್ರಿಂದ ಟ್ವೆಂಟಿ ತರ್ಟಿ ಆಗಲಿ, ಫಿಫ್ಟೀನ್ ಫಾರ್ಟಿ ಆಗಲಿ, ಆರುನೂರು ಅಡಿಯಿಂದ ಹಿಡಿದು ಆರು ಸಾವಿರ ಅಡಿವರೆಗೂ ನಾವು ಪ್ರಾಜೆಕ್ಟ್ಸ್ ಮಾಡಿದ್ದೀವಿ. ಆ್ಯಂಡ್ ಬೇಸಿಕಲಿ ನಮ್ಮದ್ರಲ್ಲಿ ಬಂದು ನೀವು ಪ್ರೀಮಿಯಂ ಪ್ಯಾಕೇಜಸ್ ಬಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಪರ್ ಚದರ ನಿಮಗೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ. ಇವತ್ತಿನ ಮಾರ್ಕೆಟ್ ರೇಟಿಗೆ ಒಂದು ಒಳ್ಳೆ ಕ್ವಾಲಿಟಿ ಆಫ್ ಬಿಲ್ಡಿಂಗ್ ಮಾಡಬೇಕು ಅಂದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ರೇಟು ತುಂಬ ಎಸೆನ್ಷಿಯಲ್ ಅಂತ ನಾವು ನಂಬಿದ್ದೀವಿ ಗೃಹ ಕಡೆಯಿಂದ. ಎಸ್ ಸರ್, ಟ್ವೆಂಟಿ ತರ್ಟಿಲಿ ಗ್ರೌಂಡು ಫಸ್ಟು ಸೆಕೆಂಡು ನಾವು ತರ್ಟಿ ಸಿಕ್ಸ್ ಲ್ಯಾಕ್ಸಿಗೆ ಪ್ಲೇಸ್ ಮಾಡಿದ್ದೀವಿ.
ಓಕೆ
ಆ್ಯಂಡ್ ತರ್ಟಿ ಫೋರ್ಟಿಲಿ ಗ್ರೌಂಡ್ ಪ್ಲೇಸ್ ಆಫ್ನ ನಾವು ಟ್ವೆಂಟಿ ಫೋರ್ ಲ್ಯಾಕ್ಸಿಗೆ ಪ್ಲೇಸ್ ಮಾಡಿದ್ದೀವಿ. ನಮ್ದು ಏನಿದೆ ಅಂದರೆ ಪ್ರತಿಯೊಂದನ್ನು from basic to luxury, luxury ಪ್ಲಸ್ವರೆಗೂ ಪ್ರತಿಯೊಂದು ಜನಕ್ಕೂ ನಮ್ಮ ಗೃಹ ವತಿಯಿಂದ ಎಲ್ಲರಿಗೂ ನಾವು ಕೈಗೆಟಕಬೇಕು. ಪ್ರತಿಯೊಬ್ಬರು ಕನಸು ಏನಿರುತ್ತೆ ಅದನ್ನು ನನಸು ಮಾಡಬೇಕು ಅನ್ನೋ ಥರ ಆಲ್ಮೋಸ್ಟ್ ನಾವು twenty twenty plus of quotations ನಿಮಗಿದೆ. And moreover ನಾವು ಕೊಟೇಶನ್ಸ್ನ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ನಿಮಗೆ ಸರ್. ಖಂಡಿತವಾಗ್ಲೂ ಟ್ವೆಂಟಿ ತರ್ಟಿ ಅಲ್ಲ, ಫಿಫ್ಟೀನ್ ಫಾರ್ಟಿ ಅಲ್ಲ, ತರ್ಟಿ ಫಾರ್ಟಿ ಅಲ್ಲ, ಅನ್ಇವನ್ ಸೈಜು, ಆಡ್ ಸೈಟ್ಸು, ಪ್ರತಿಯೊಂದು ಸೈಟಲ್ಲೂ ನಿಮಗೆ ಅದ್ಭುತವಾದ ಮನೆ. ಇವತ್ತು ಏನು ನೀವು ಬಿಲ್ಡಿಂಗ್ ನೋಡಿದ್ದೀರಾ ಅದೇ ಕ್ವಾಲಿಟಿ ಆಫ್ ಕನ್ಸ್ಟ್ರಕ್ಷನ್ನು ನಮ್ಮ ಗೃಹ ಕಂಪ್ನಿ ಕಡೆಯಿಂದ ನಿಮಗೆ ನಾವು ಮಾಡ್ಕೊಡ್ತೀವಿ ಸರ್. ನಾವು ನಮ್ಮ ಗೃಹ ಕಂಪ್ನಿ ಕಡೆಯಿಂದ ಪ್ರತಿಯೊಂದು ಸೈಟಲ್ಲೂ ಸಿ ಸಿ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಆ ಸಿ ಸಿ ಕ್ಯಾಮ್ರಾ ಹತ್ರ ನೀವು ವಾಚ್ ಮಾಡ್ತಾ ಇರ್ಬೋದು, ನಾನು ವಾಚ್ ಮಾಡ್ತಾ ಇರ್ಬೋದು. ಆ್ಯಂಡ್ ಅದ್ರ ಜೊತೆಗೆ daily updates through WhatsApp group ಬರ್ತಾ ಇರುತ್ತೆ ನಿಮಗೆ. ಆ ವಾಟ್ಸಪ್ ಗ್ರೂಪಲ್ಲಿ ಪ್ರತಿಯೊಂದು ಫೋಟೋಸು, ಪ್ರತಿಯೊಂದು ವೀಡಿಯೋಸು ನಾವು ನಿಮಗೆ ಅಪ್ಲೋಡ್ ಮಾಡಿ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಸರ್. ಗ್ಯಾರಂಟಿ ಎಲ್ಲ ನಿಮಗೆ ಮೆಟೀರಿಯಲ್ಸ್ಗೆ ಗ್ಯಾರಂಟಿ ಇದೆ. ಪ್ಲಸ್ ಪ್ಲಸ್ ನಮ್ಮ ಗೃಹ ಕಡೆಯಿಂದ ನಿಮಗೆ ಪ್ರತಿಯೊಂದು ಗ್ಯಾರಂಟಿನೂ ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ ಸರ್. ಆಫೀಸ್ ಬಂದು ನಿಮಗೆ ನಾಗರಬಾವಿ ಬಿ ಡಿ ಕಾಂಪ್ಲೆಕ್ಸಲ್ಲಿದೆ. ಆ್ಯಂಡ್ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಮ್ಮ ನಂಬರ್ ನಾವು ಮೆನ್ಷನ್ ಮಾಡಿರ್ತೀವಿ. ಆ್ಯಂಡ್ ಗೃಹ ಅಂತ ಒಂದು ವೆಬ್ಸೈಟ್ ಕೂಡ ಇದೆ, ಗೃಹ ಹೋಮ್ಸ್ ಅಂತ. ಅದ್ರ ಜೊತೆಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಫೇಸ್ಬುಕ್ ಕೂಡ ಇದೆ, ಇನ್ಸ್ಟಾಗ್ರಾಮ್ ಕೂಡ ಇದೆ. ಥ್ರೂ ಯಾವುದೇ ಇದರಲ್ಲೂ ನಮ್ಮದು ಒಂದೇ ನಂಬರ್ ಇರೋದು. So you can contact us directly.